ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಲೀಲೋಪಾಖ್ಯಾನ ಪ್ರಯೋಜನ ಕಥನವೆಂಬ ಅರವತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದವರೆಗೂ ಪದ್ಮರಾಜ ಹಾಗೂ ಲೀಲೆಯರನ್ನು ಕುರಿತಾದಂತಹ ಮಂಡಪೋಪಾಖ್ಯಾನವನ್ನು ವಸಿಷ್ಠರು ಹೇಳುತ್ತಿದ್ದರು. ಆ ಆಖ್ಯಾನದ ಕೊನೆಯಲ್ಲಿ ಪದ್ಮರಾಜನು ತನ್ನ ಇಬ್ಬರು ಲೀಲೆಯರನ್ನು, ಅಂದರೆ ಅದೇ ಸರ್ಗದ ಪತ್ನಿಯಾದ ಲೀಲೆಯನ್ನು ಹಾಗೂ ಮುಂದಿನ ಸರ್ಗದಲ್ಲಿ ವಿದೂರಥನಾಗಿದ್ದಾಗ ಇದ್ದಂತಹ ಲೀಲೆಯನ್ನು, ಅವರಿಬ್ಬರನ್ನು ಪತ್ನಿಯರನ್ನಾಗಿ ಸ್ವೀಕರಿಸಿ ಪುನಃ ರಾಜ್ಯಾಭಿಷೇಕ್ತನಾಗಿ ಸಮೃದ್ಧವಾಗಿದ್ದ ರಾಜ್ಯವನ್ನು ನೋಡಿಕೊಳ್ಳುತ್ತಿದ್ದು ಬಹುಕಾಲ ಆ ರಾಜ್ಯವನ್ನು ಪಾಲಿಸಿ ಕಾಲಾಂತರದಲ್ಲಿ ಆ ದಂಪತಿಗಳು ಜೀವನ್ಮುಕ್ತರಾಗಿ ನಂತರ ವಿದೇಹ ಮುಕ್ತರಾಗುತ್ತಾರೆ. ಈ ಆಖ್ಯಾನವನ್ನು ಮುಗಿಸುತ್ತಾ ವಸಿಷ್ಠರು ಹೇಳುತ್ತಾರೆ, ನಿನ್ನ ಅಂದರೆ ಶ್ರೀರಾಮನಿಗೆ ಹೇಳುತ್ತಿರುವುದು, ನಿನ್ನಲ್ಲಿರುವಂತಹ ದೃಶ್ಯವೂ ಉಂಟು, ಅಂದರೆ ಕಣ್ಣಿಗೆ ಕಾಣಿಸುತ್ತಿರುವ ಜ್ಞಾನೇಂದ್ರಿಯಗಳಿಗೆ ಗೋಚರವಾಗುತ್ತಿರುವ ಹೊರಗಿನ ಜಗತ್ತು ಎಂಬ ದೃಶ್ಯವೂ ಉಂಟು ಎಂಬ ದೋಷ ನಿವಾರಣಕ್ಕಾಗಿ ಅನಘವಾದ ಈ ಲೀಲೋಪಾಖ್ಯಾನವನ್ನು ನಿನಗೆ ಹೇಳಿದೆನು. ಇನ್ನು ಜಗತ್ತು ಘನವು ಅಂದರೆ ಜಗತ್ತು ಪ್ರತ್ಯೇಕವಾದ ಸತ್ತೆಯನ್ನು ಉಳ್ಳದ್ದು ಎಂಬ ಪಿಂಡಾಗ್ರಹವನ್ನು ಬಿಟ್ಟು ಬಿಡು ಎಂದು ವಸಿಷ್ಠರು ಹೇಳುತ್ತಿದ್ದಾರೆ. ಏಕೆಂದರೆ ಹೊರಗೆ ಕಾಣಿಸುತ್ತಿರುವ ದೃಶ್ಯವೆಂಬ ಜಗತ್ತು ನಮ್ಮ ಮನಸ್ಸಿನೊಳಗೆ ಸೃಷ್ಟಿಯಾಗಿರುವಂತಹುದು ಎಂಬುದನ್ನು ವಸಿಷ್ಠರು ಈ ಹಿಂದಿನ ಲೀಲೆಯ ಉಪಾಖ್ಯಾನದಲ್ಲಿ ಹೇಳುತ್ತಿದ್ದರು. ತಾನಾಗಿ ಶಾಂತವೇ ಆಗಿರುವ ದೃಶ್ಯ ಸತ್ತೆಯ ಶಮನಕ್ಕಾಗಿ ಯತ್ನಿಸುವುದು ಸರಿಯಲ್ಲ, ಏಕೆಂದರೆ ಅದು ಇದ್ದರಲ್ಲವೇ ಅದನ್ನು ತೊಳೆಯಬೇಕು. ಅಂದರೆ ಹೊರಗೆ ಕಾಣಿಸುತ್ತಿರುವ ಜಗತ್ತನ್ನು ಹೇಗಾದರೂ ಹೋಗಲಾಡಿಸಬೇಕೆಂದು ಅದಕ್ಕಾಗಿ ಸಾಧನೆ ಮಾಡಿ ಪ್ರಯೋಜನವಿಲ್ಲ. ಜ್ಞಾನದಿಂದ ಅದು ಕೇವಲ ಕನಸಿನ ಲೋಕದಂತೆಯೇ ಒಂದು ಭ್ರಮೆ ಎಂಬುದನ್ನು ಅರಿತರೆ ಸಾಕು, ಅದು ತನಗೆ ತಾನೇ ಹೊರಟು ಹೋಗುತ್ತದೆ. ಆದುದರಿಂದ ಇಲ್ಲದುದನ್ನು ನಿವಾರಿಸುವುದೆಂತು? ಆಕಾಶದಂತೆ ಶುದ್ಧವಾದ ಜ್ಞಾನದಿಂದ ಜ್ಞೇಯ ಸ್ವರೂಪವಾದ, ಅಂದರೆ ತಿಳಿಯಲು ಯೋಗ್ಯವಾದಂತಹ ಈ ಪ್ರಪಂಚವು ಬ್ರಹ್ಮವೇ ಎಂಬುದನ್ನು ತಿಳಿದು ಪ್ರಾಜ್ಞನಾದವನು ಆಕಾಶದಂತೆ ನಿರ್ಲಿಪ್ತನಾಗುವನು. ಪೃಥಿವ್ಯಾದಿಗಳೊಂದೂ ಇಲ್ಲದೆ ಚತುರ್ಮುಖನು ಚಿತ್ ಪ್ರಕಾಶದಿಂದಲೇ ಇದೆಲ್ಲವನ್ನು ಸೃಷ್ಟಿ ಮಾಡಿದನು. ಅಂದರೆ ತನ್ನ ಮನಸ್ಸಿನಲ್ಲಿಯೇ ಯಾವುದೇ ರೀತಿಯಾದ ಹೊರಗಿನ ವಸ್ತುಗಳನ್ನಾಗಲಿ ಅಥವಾ ಪೃಥಿವ್ಯಾದಿ ಪಂಚಭೂತಗಳನ್ನು ಬಳಸದೆ ಕೇವಲ ತನ್ನ ಮನಸ್ಸಿನ ಸಂಕಲ್ಪದಿಂದಲೇ ಚತುರ್ಮುಖನು ಈ ಜಗತ್ತೆಲ್ಲವನ್ನು ಸೃಷ್ಟಿ ಮಾಡಿದನು. ಅದರಿಂದ ಇದೆಲ್ಲವೂ ಬ್ರಹ್ಮನಲ್ಲಿಯೇ ತೋರಿತು. ಯಾವ ಜಗತ್ತನ್ನು ನಾವು ನೋಡುತ್ತಿರುವೆವೋ ಅದು ಬ್ರಹ್ಮನ ಚಿತ್ ಸಂಕಲ್ಪದಲ್ಲಿದೆ.
ಅಲ್ಲಿಂದಲೇ ಆದಿಯಲ್ಲಿ ಸರ್ಗವು ಆರಂಭವಾಯಿತು. ಅನಂತರ ಅದರಲ್ಲಿ ಕಾಣಿಸಿಕೊಂಡಂತಹ ಪ್ರತಿಯೊಂದು ಜೀವಿಯು, ಅಂದರೆ ಆ ಚಿತ್ ಸಂಕಲ್ಪದಲ್ಲಿ ಹೇಗೆ ಕನಸಿನಲ್ಲಿ ವ್ಯಕ್ತಿಗಳನ್ನು ವ್ಯಕ್ತಿಗಳು ಸೃಷ್ಟಿಕೊಳ್ಳುತ್ತಾರೋ ಹಾಗೆ ಸೃಷ್ಟಿಕೊಂಡಂತಹ ವ್ಯಕ್ತಿಗಳು ತಮ್ಮ ಚಿತ್ ಸಂಕಲ್ಪದಲ್ಲಿ ಉಂಟು ಮಾಡಿಕೊಂಡಂತಹ ಲೋಕದಿಂದ ಹೊಸ ಹೊಸ ಲೋಕಗಳು ಒಂದರೊಳಗೊಂದು ಸೃಷ್ಟಿಯಾಗುತ್ತಾ ಹೋದವು. ಪೃಥಿವ್ಯಾದಿಗಳೊಂದೂ ಇಲ್ಲದೆ ಚತುರ್ಮುಖನು ಚಿತ್ ಪ್ರಕಾಶದಿಂದಲೇ ಇದೆಲ್ಲವನ್ನೂ ಸೃಷ್ಟಿ ಮಾಡಿದನು. ಆದ್ದರಿಂದ ಇದೆಲ್ಲವೂ ಬ್ರಹ್ಮನಲ್ಲಿಯೇ ತೋರಿತು ಎಂದು ಸಿದ್ಧವಾಗುವುದು. ಯತ್ನ ಮಾಡಿ ನಿರೋಧಿಸದೆ ವ್ಯವಹಾರೆಂಬ ವ್ಯವಹಾರವೆಂಬ ನದಿಯಲ್ಲಿ ಬಿಟ್ಟು ಬಿಟ್ಟರೆ ಸಂವಿತ್ತೆಂಬುದು ಹೇಗೆ ಹೊರಡುವುದೋ ಹಾಗೆ ಹಾಗೆಯೇ ವ್ಯವಸ್ಥಿತವಾಗುವುದು. ಅದರಿಂದಾಗಿಯೇ ಉಪದೇಶಾದಿಗಳು ಬೇಕು. ಈ ಉಪದೇಶದಿಂದ ಪಡೆಯುವ ಜ್ಞಾನದಿಂದ ಜಗತ್ತೆಲ್ಲವೂ ಒಂದು ಭ್ರಮೆ ಎಂಬುದು ಸಿದ್ಧವಾಗುವುದು. ಚಿದಾಕಾಶದಿಂದ ನಿರ್ಮಲವಾದ ಆತ್ಮನಲ್ಲಿ ಸಣ್ಣ ಪರಮಾಣುವಿನಷ್ಟಾಗಿ ಹೊಳೆದ ಚಿದಾಕಾಶ ಪ್ರಕಾಶವೇ ಜಗತ್ತು ಎಂದು ತಿಳಿದಿರುವುದು. ಇಂತಹ ಈ ಮಿಥ್ಯಾ ಭ್ರಾಂತಿಗೆ ಪ್ರತ್ಯೇಕ ಸತ್ಯ ಯಾವುದು? ಇದಕ್ಕೆ ವಾಸನ ಯಾವುದು? ಇದಕ್ಕೆ ಅಸ್ತಿತ್ವವೆಲ್ಲಿ? ನಿಯತಿಯೂ ಆದರೂ ಯಾವುದುಂಟು? ಇದು ಆಗಿಯೇ ತೀರಬೇಕು ಎನ್ನುವುದು ಹೇಗೆ ಹೇಳು? ಈ ಎಲ್ಲವೂ ಅಂದರೆ ನಮಗೆ ಕಾಣುತ್ತಿರುವುದೆಲ್ಲವೂ ಅನಂತವಾದ ಮಾಯೆಯು. ಆದರೆ ಆ ಮಾಯೆ ಎಂಬುದು ಮಾತ್ರ ಪ್ರತ್ಯೇಕವಾಗಿ ಇಲ್ಲ. ಈ ಹಂತದಲ್ಲಿ ಶ್ರೀರಾಮನು ಕೇಳುತ್ತಾನೆ, ಎಲೆ ಭಗವಂತನೇ, ಈ ಪರಮ ಉತ್ತಮ ದೃಷ್ಟಿಯು ಎಂತಹುದು? ಇದನ್ನು ನೀನು ತೋರಿಸಿದೆ. ಕಾಡುಗಿಚ್ಚಿನಲ್ಲಿ ಸುಟ್ಟು ಹೋದ ಪೊದೆಗಳಿಗೆ ಚಂದ್ರಿಕೆಯು ದಾಹಶಾಂತಿಯನ್ನು ಮಾಡುವುದಲ್ಲವೇ? ಈ ದೃಶ್ಯವು ಹೇಗೆ ಬಂತು? ದೃಶ್ಯವೆಂದರೇನು? ದೃಶ್ಯವೆಂತಹುದು? ಎಲ್ಲಿಂದ ಯಾವಾಗ ಬಂತು ಎಂಬುದನ್ನು ಬಹುದಿನದಿಂದ ತಿಳಿಯಬೇಕೆಂದಿದ್ದ ನಾನು ಈಗ ತಿಳಿದುಕೊಂಡೆನು ಎಂದು ಶ್ರೀರಾಮನು ಹೇಳುತ್ತಿರುವನು. ಇಷ್ಟೆಲ್ಲ ಉಪಾಖ್ಯಾನವನ್ನು ಕೇಳಿದ ನಂತರ ತನಗೆ ಈ ಹೊರಗಿನ ಜಗತ್ತು ಕೇವಲ ದೃಶ್ಯವೆಂದು ಭಾಸವಾಗುತ್ತಿರುವುದು ಭ್ರಾಂತಿ ಎಂಬುದರ ಅರಿವಾಯಿತು ಎಂದು ಹೇಳುತ್ತಿರುವನು. ದ್ವಿಜಶ್ರೇಷ್ಠನೇ, ತನಗೆ ಶಾಂತಿಯು ಲಭಿಸಿತು. ಏನೇನೋ ಯೋಚಿಸುತ್ತಿದ್ದವನು ಇಂದು ನಾನು ತೃಪ್ತನಾಗಿರುವೆನು. ಈ ಲೀಲೋಪಾಖ್ಯಾನವು ಶಾಸ್ತ್ರದೃಷ್ಟಿಯಿಂದ ನೋಡಿದರೆ ಆಶ್ಚರ್ಯಕರವಾದ ಬ್ರಹ್ಮದ ವ್ಯಾಖ್ಯಾನದಂತಿರುವುದು. ಸರ್ವಕೋವಿದನಾದ ಭಗವಂತನೇ, ನಿನ್ನ ವಚೋಮೃತವನ್ನು ವಚನಾಮೃತವನ್ನು ಶ್ರೋತೃ ಪಾತ್ರೆಗಳಿಂದ ಎಷ್ಟು ಕುಡಿದರೂ ಸಾಲದು ಸಾಲದೆನ್ನಿಸುತ್ತಿರುವುದು. ಆದರೂ ನನ್ನ ಈ ಒಂದು ಸಂಶಯವನ್ನು ಪರಿಹರಿಸು. ಇಲ್ಲಿ ಸಂಶಯವೆಂದರೆ ಲೀಲಾಭರ್ತನಿಗೆ ಮೂರು ಜನ್ಮಗಳಾಯಿತು ಅಲ್ಲವೇ? ಹಿಂದಿನ ಜನ್ಮದಲ್ಲಿ ಆತ ಬ್ರಾಹ್ಮಣನಾಗಿದ್ದ. ಆಗ ಆತ ರಾಜನಾಗಬೇಕೆಂದು ಸಂಕಲ್ಪಿಸಿಕೊಂಡಿದ್ದರಿಂದ ಮರುಜನ್ಮ ಅಂದರೆ ಮತ್ತೊಂದು ಸರ್ಗ ಆತನ ಚಿದಾಕಾಶದಲ್ಲಿಯೇ. ಆತನೇನು ದೇಹ ಬಿಟ್ಟು ಮತ್ತೊಂದು ದೇಹವನ್ನು ಪಡೆಯಲಿಲ್ಲ. ಆತನು ತಾನು ಮರಣ ಹೊಂದಿದೆ ಎಂದು ಭಾವಿಸಿಕೊಂಡಿದ್ದರಿಂದ ಆತನ ಚಿದಾಕಾಶದಲ್ಲಿಯೇ ಪದ್ಮರಾಜನ ಪ್ರಪಂಚ ಸೃಷ್ಟಿಯಾಯಿತು. ಪದ್ಮರಾಜನ ಪ್ರಪಂಚದಲ್ಲಿ ಆತ ಪದ್ಮರಾಜನಾಗಿ ರಾಜ್ಯಭಾರ ಮಾಡುತ್ತಿದ್ದಾಗ ಲೀಲೆಯೊಂದಿಗೆ, ಅಂದರೆ ತನ್ನ ಪೂರ್ವ ಸರ್ಗದ ಬ್ರಾಹ್ಮಣಿ ಪತ್ನಿಯೊಂದಿಗೆ ಆಕೆಯೇ ಲೀಲೆಯಾಗಿ ಹುಟ್ಟಿ ಲೀಲೆಯಾಗಿ ಆ ಚಿದಾಕಾಶದಲ್ಲಿ ಪ್ರವೇಶಿಸಿ ಆ ಲೀಲೆಯೊಂದಿಗೆ ಆತನ ಜೀವನವಾಯಿತು. ತದನಂತರದಲ್ಲಿ ಅಲ್ಲಿಯೂ ಸಹ ತಾನು ಮರಣ ಹೊಂದಿದನೆಂದು ಭಾವಿಸಿಕೊಂಡಾಗ ಮುಂದೆ ವಿದೂರಥನಾಗಿ ಅದೇ ಚಿದಾಕಾಶದಲ್ಲಿಯೇ ಮತ್ತೊಂದು ಜನ್ಮವೆಂದುಕೊಳ್ಳುತ್ತಾನೆ. ಹೀಗೆ ಲೀಲಾಭರ್ತನಾದವನಿಗೆ ಮೂರು ಜನ್ಮಗಳಾಯಿತು. ಅದರಲ್ಲಿ ಒಂದೆಡೆ ಕೇವಲ ಕೆಲವು ದಿನಗಳಾಗಿ, ಇನ್ನೊಂದೆಡೆ ಒಂದು ತಿಂಗಳಾಗಿ. ಏಕೆಂದರೆ ಆತ ಬ್ರಾಹ್ಮಣನಾಗಿ ಹಿಂದಿನ ಸರ್ಗಕ್ಕೆ ಆತನ ಪತ್ನಿಯಾದ ಲೀಲೆಯು ಹೋಗಿದ್ದಳಲ್ಲ ಸಮಾಧಿ ಸ್ಥಿತಿಯಲ್ಲಿ, ಆಗ ಅವಳಿಗೆ ಅರಿವಾಗಿತು ಎಂಟು ದಿನಗಳಾಗಿದ್ದವು ಆ ಬ್ರಾಹ್ಮಣನ ಸತ್ತು. ಅಷ್ಟರಲ್ಲಿ ಈ ವಿದೂರಥ ಈ ಕ್ಷಮಿಸಿ ಪದ್ಮರಾಜನು ಇಡೀ ಜೀವನ ರಾಜ್ಯಭಾರ ಮಾಡಿ ಈಗ ಆತನು ಸತ್ತು ಹೋಗಿದ್ದಾನೆ. ಸತ್ತು ಹೋಗಿ ಈಗ ಪುನಃ ಜನ್ಮ ಪುನಃ ಜೀವಂತಗೊಳ್ಳುವ ವೇಳೆಗೆ ಎಂಟು ಒಂದು ತಿಂಗಳಾಗಿದೆ. ಬ್ರಾಹ್ಮಣನು ಸತ್ತು ಎಂಟು ದಿನವಾಗಿದೆ. ಮತ್ತೊಂದೆಡೆ ವಿದೂರಥನು ಜೀವನ ಮಾಡಿ ಎಪ್ಪತ್ತು ವರ್ಷಗಳೇ ಕಳೆದು ಹೋಗಿದೆ. ಹೀಗೆ ಒಂದೆಡೆ ಸೂಕ್ಷ್ಮವಾಗಿ, ಇನ್ನೊಂದೆಡೆ ಮಹಾದೀರ್ಘವಾಗಿ, ಇನ್ನೊಂದೆಡೆ ಕೇವಲ ಕ್ಷಣವಾಗಿಯೂ ಒಂದೇ ಪ್ರಾಣಿಗೆ, ಅಂದರೆ ಆ ವಿದೂರಥನಿಗೆ ಎಪ್ಪತ್ತು ವರ್ಷಗಳ ದೀರ್ಘಾವಧಿ ಎನಿಸಿದರೆ ಪದ್ಮರಾಜನು ಸತ್ತು ಕೇವಲ ಒಂದು ತಿಂಗಳಾಗಿದೆ, ಬ್ರಾಹ್ಮಣನು ಸತ್ತು ಎಂಟು ಒಂದು ಸತ್ತಿದ್ದೇನೆ ಎಂದುಕೊಂಡು ಎಂಟು ದಿನಗಳಾಗಿವೆ. ಹೀಗೆ ಒಂದೇ ಪ್ರಾಣಿಗೆ ದಿ ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಆಯಿತು? ಈ ಸಂಶಯವನ್ನು ಭಗವಂತನು ಪರಿಹರಿಸಬೇಕು. ಈ ವಿಚಾರವನ್ನು ಒಂದು ಸಲ ಕೇಳಿದರೆ ಮಣ್ಣು ಹೆಂಟೆಯ ಮೇಲೆ ಒಂದು ಸಲ ನೀರು ಹಾಕಿದಂತೆ ಆಗುವುದೇ ಹೊರತು ತೃಪ್ತಿಯಾಗುವುದಿಲ್ಲ. ಅಂದರೆ ಮಣ್ಣಿನ ಹೆಂಟೆಯ ಮೇಲೆ ಒಂದು ಸಾರಿ ನೀರು ಹಾಕಿದರೆ ಸ್ವಲ್ಪ ನೆನೆಯಬಹುದು, ಅದಕ್ಕೇನಾದರೂ ತೃಪ್ತಿಯಾಗುವುದುಂಟೆ? ಹಾಗೆಯೇ ಅದು ಕುಡಿದು ಬಿಡುತ್ತದೆ, ಅಷ್ಟೂ ನೀರನ್ನು ಕುಡಿದು ಬಿಡುತ್ತದೆ. ಅದೇ ರೀತಿ ತಿಮ್ಮ ತಮ್ಮ ವಾಚಾಮೃತವನ್ನು ಎಷ್ಟು ಬಾರಿ ಕೇಳಿದರೂ ಅದು ಒಳಗೆ ಹೋಗಿಬಿಡುತ್ತದೆಯೇ ಹೊರತು ತೃಪ್ತಿ ಎಂಬುದು ಆಗುವುದಿಲ್ಲ. ಈಗ ವಸಿಷ್ಠರು ಹೇಳುತ್ತಾರೆ, ಅನಘನಾದ ರಾಘವನೇ, ಯಾರು ಯಾರು ಯಾವ ಯಾವುದನ್ನು ಹೇಗೆ ಹೇಗೆ ಭಾವಿಸಿಕೊಳ್ಳುವರೋ ಅವರವರಿಗೆ ಅದದು ಹಾಗೆ ಹಾಗೆಯೇ ಅನುಭವಕ್ಕೆ ಬರುವುದು. ವಿಷವನ್ನು ಅಮೃತವೆಂದುಕೊಂಡರೆ ಅಮೃತವೇ ಆಗುವುದು, ಶತ್ರುವನ್ನು ಮಿತ್ರನೆಂದುಕೊಂಡರೆ ಮಿತ್ರನೇ ಆಗುವನು. ಈ ಪದಾರ್ಥಗಳಿಗೆಲ್ಲ ಭಾವನಾನುಗುಣವಾದ ದೇಹವು ಬಹುಕಾಲದಿಂದ ಅಭ್ಯಾಸವಾಗಿರುವುದು, ನಿಯತಿಯೂ ಹಾಗೆಯೇ ಇರುವುದು. ಚಿತ್ ಎಂಬುದು ಯಾವಾಗಲೂ ಕಚನವೇ ಸ್ವಭಾವವಾಗಿ ಉಳ್ಳದ್ದು. ಯಾವಾಗ ಯಾವ ರೂಪದಲ್ಲಿ ಕಚನವಾಗುವುದೋ ಆ ಕೂಡಲೇ ಹಾಗೆ ಹಾಗೆಯೇ ಆಗುವುದು. ಅದಕ್ಕೆ ಅದರ ಸ್ವಭಾವವೇ ಕಾರಣವು. ಒಂದು ನಿಮಿಷವನ್ನು ಕಲ್ಪಗಳ ಗುಂಪು ಎಂದುಕೊಂಡರೆ ಆಗ ನಿಮಿಷವೇ ಕಲ್ಪವಾಗುವುದು. ಕಲ್ಪವೆಂದರೆ ಅದೆಷ್ಟೋ ಸಾವಿರ ಯುಗಗಳ ಮಟ್ಟಕ್ಕೆ ಹೋಗುತ್ತದೆ. ಆ ರೀತಿ ನಿಮಿಷವೇ ಕಲ್ಪವಾಗುವುದು, ಸಂಶಯವಿಲ್ಲ. ಕಲ್ಪವನ್ನು ನಿಮಿಷವೆಂದುಕೊಂಡರೆ ಆಗ ಕಲ್ಪವು ನಿಮಿಷವೇ ಆಗುವುದು. ಚಿತ್ತಿನ ಸ್ವಭಾವವೇ ಅಂತಹುದು. ದುಃಖಿತನಿಗೆ ಒಂದು ರಾತ್ರಿಯು ಕಲ್ಪವಾಗುವುದು, ಸುಖಿಗೆ ಆ ರಾತ್ರಿಯೇ ಒಂದು ಕ್ಷಣವಾಗುವುದು. ಸ್ವಪ್ನದಲ್ಲಿ ಕ್ಷಣವು ಕಲ್ಪವಾಗುವುದು, ಕಲ್ಪವು ಕ್ಷಣವಾಗುವುದು. ಸ್ವಪ್ನದಲ್ಲಿ ಸತ್ತು ಹುಟ್ಟಿದನು, ತರುಣನಾದನು, ಯೌವನವಂತನಾದನು, ನೂರು ಯೋಜನ ಹೋಗಿ ಬಂದನು ಎಂಬ ಅನುಭವಗಳಾಗುವುದು. ಎಷ್ಟೋ ಬಾರಿ ಸ್ವಪ್ನದಲ್ಲಿ ಹುಟ್ಟಿ ಬಾಲ್ಯ ಬಾಲ್ಯದೊಂದಿಗೆ ತಾರುಣ್ಯಾವಸ್ಥೆ, ಯೌವನಾವಸ್ಥೆ, ಮರಣ ಎಲ್ಲವನ್ನೂ ಕೂಡ ಆ ಸ್ವಪ್ನದ ಒಂದೇ ಸ್ವಪ್ನದಲ್ಲಿ ಅನುಭವಿಸಿ ಬಿಡಬಹುದು. ಆದರೆ ಸ್ವಪ್ನ ಬೀಳುವ ಸಮಯವೆಷ್ಟಾಗಿರುತ್ತದೆ? ಕೆಲವೇ ನಿಮಿಷಗಳಷ್ಟ ಮಟ್ಟಿನಲ್ಲಿ ಇದೆಲ್ಲವೂ ಸಂಭವಿಸಬಹುದು. ರಾತ್ರಿಯ ಕನಸಿನಲ್ಲಿ ಹಾಗಾಗಿಲ್ಲವೆಂದುಕೊಂಡರೆ ಹಗಲು ಕನಸು ಕಾಣುವವರು ಹಗಲಗನಸಿನಲ್ಲಿಯೇ ಗಮನಿಸಿ ನೋಡಿ. ಎಷ್ಟೋ ಬಾರಿ ಇಡೀ ಒಂದು ಜನ್ಮವನ್ನೇ ನಾವು ಹಗಲುಗನಸಿನಲ್ಲಿ ಕಂಡುಬಿಡುತ್ತೇವೆ. ಇಡೀ ಜನ್ಮ ಕಳೆದಂತೆ ಆಗಿರುತ್ತದೆ. ಆದರೆ ವಾಸ್ತವದಲ್ಲಿ ಕೆಲವೇ ನಿಮಿಷಗಳಲ್ಲಿ ಅದೆಲ್ಲವೂ ನಡೆದು ಹೋಗಿರುತ್ತದೆ, ತೆರೆಯ ಮೇಲಿನ ಸಿನಿಮಾದ ರೀತಿ. ಒಂದೇ ರಾತ್ರಿಯನ್ನು ಹರಿಶ್ಚಂದ್ರನು ಹನ್ನೆರಡು ವರ್ಷವಾಗಿ ಅನುಭವಿಸಿದನು. ಲವಣನೆಂಬ ರಾಜನು ಒಂದೇ ರಾತ್ರಿಯಲ್ಲಿ ನೂರು ವರ್ಷದ ಆಯಸ್ಸನ್ನು ಅನುಭವಿಸಿದನು. ಮುಂದೆ ಲವಣೋಪಾಖ್ಯಾನದಲ್ಲಿ ಇದೇ ಕಥೆಯು ಬರುವುದು. ಪ್ರಜೇಶನ ಒಂದು ಮುಹೂರ್ತವು ಮನುವಿನ ಪೂರ್ಣ ಆಯಸ್ಸು, ಬ್ರಹ್ಮನ ಪೂರ್ಣ ಆಯುವು ವಿಷ್ಣುವಿನ ಪಾಲಿಗೆ ಕೇವಲ ಒಂದು ದಿನವು, ವಿಷ್ಣುವಿನ ಪೂರ್ಣ ಆಯುಷ್ಯವು ಈಶ್ವರನ ಒಂದು ದಿನವು. ಧ್ಯಾನದಲ್ಲಿ ಕುಳಿತು ಚಿತ್ತವನ್ನು ಕ್ಷಯಿಸಿರತಕ್ಕವನಿಗೆ ದಿನವೂ ಇಲ್ಲ, ರಾತ್ರಿಯೂ ಇಲ್ಲ. ಧ್ಯಾನದಿಂದ ಚಿತ್ತವನ್ನು ತನ್ನಲ್ಲೇ ಲಯ ಮಾಡಿಕೊಂಡಿರುವ ಯೋಗಿಯಾದವನಿಗೆ ಪದಾರ್ಥಗಳೊಂದೂ ಇಲ್ಲ, ಜಗತ್ತು ಎಂಬುದೂ ಇಲ್ಲ. ಕಟುವೆಂದುಕೊಂಡರೆ ಮಧುರವು ಕಟುವಾಗುವುದು, ಮಧುರವೆಂದುಕೊಂಡರೆ ಕಟುವು ಕಹಿಯಾದುದು ಕೂಡ ಮಧುರವಾಗುವುದು. ಮಿತ್ರಬುದ್ಧಿಯಿಂದ ನೋಡಿದರೆ ಶತ್ರುವು ಮಿತ್ರನಾಗುವನು, ರಿಪು ಅಂದರೆ ಶತ್ರುಬುದ್ಧಿಯಿಂದ ನೋಡಿದರೆ ಸುಹೃತ್ತುವು ಕೂಡ ರಿಪುವಾಗುವನು, ಶತ್ರುವಾಗುವನು. ಅದರಿಂದ ಎಲೆ ಮಹಾಬಾಹುವೇ ಶ್ರೀರಾಮನೇ, ಜಗತ್ತು ಸಂವೇದನ ಹೇಗೋ ಹಾಗೆ ಆಗಿರುವುದು. ಜಗತ್ತು ಎಂಬುದೇ ಭ್ರಮೆಯಾಗಿರುವಾಗ ಜಗತ್ತಿನಲ್ಲಿ ನಮ್ ಅದು ಉಂಟಾಗಿರುವುದೇ ನಮ್ಮ ಚಿದಾಕಾಶದಲ್ಲಿ ಆಗಿರುವುದರಿಂದ ನಮ್ಮ ಸಂವೇದನೆ ಆ ಕುರಿತಾಗಿ ಹೇಗಿರುವುದೋ, ಆ ನಮ್ಮ ಚಿದಾಕಾಶದಲ್ಲಿ ಉಂಟಾಗಿರುವ ಜಗತ್ತಿನಲ್ಲಿ ಯಾವುದು ಕಹಿ ಎಂದುಕೊಳ್ಳುತ್ತೇವೆಯೋ ಅದು ಕಹಿಯಾಗುತ್ತದೆ, ಯಾವುದು ಸಿಹಿ ಎಂದುಕೊಳ್ಳುತ್ತೇವೆಯೋ ಅದು ಸಿಹಿಯಾಗುತ್ತದೆ. ಯಾರನ್ನು ಆ ಕಲ್ಪನಾ ಜಗತ್ತಿನಲ್ಲಿ ಮಿತ್ರನೆಂದುಕೊಳ್ಳುವೆವೋ ಶತ್ರು ಎಂದುಕೊಳ್ಳುವೆವೋ ಅವರು ಹಾಗೆ ಹಾಗೆಯೇ ಆಗುತ್ತಾರೆ. ಶಾಸ್ತ್ರ ಮಂತ್ರ ಮೊದಲಾದ ಅಭ್ಯಾಸವಿಲ್ಲದ ಆ ಪದಾರ್ಥಗಳು ಕೂಡ ಯಾವ ಯಾವ ಭಾವದಿಂದ ಅಭ್ಯಾಸ ಮಾಡಿದರೆ ಹಾಗೆ ಹಾಗೆ ಆಗುವವು. ಹಡಗಿನಲ್ಲಿ ಹೋಗುವವರಿಗೆ, ತಲೆ ತಿರುಗುತ್ತಿರುವವರಿಗೆ, ಹಡಗಿನಲ್ಲಿ ಹೋಗುವವರಿಗೂ ತಲೆ ತಿರುಗುತ್ತಿರುವವರಿಗೂ ಭೂಮಿಯೇ ತಿರುಗುವಂತೆ ಕಾಣುವುದು. ತಲೆ ತಿರುಗು ಇದ್ದವರಿಗೂ ವೇದನವಿಲ್ಲದಿರುವಾಗ ಭೂಮಿಯು ತಿರುಗುವುದಿಲ್ಲ.
ಸ್ವಪ್ನದಲ್ಲಿ ಆಗುವಂತೆ ಶೂನ್ಯವು ಪರಿಪೂರ್ಣವಾಗುವುದು. ಪೀತ ವರ್ಣವು ನೀಲವಾಗಿಯೋ, ಅಂದರೆ ಹಳದಿ ಬಣ್ಣವು ನೀಲಿ ಬಣ್ಣವಾಗಿಯೋ, ಶುಕ್ಲವಾಗಿಯೋ ಬೆಳ್ಳಗಿರುವಂತೆಯೋ ಅನುಭವವಾಗುವುದು. ಉತ್ಸವವು ಆಪತ್ತಿನಂತೆಯೇ ಖೇದವನ್ನು ಉಂಟು ಮಾಡುವುದು. ಪ್ರಬಲವಾದ ಮೋಹದಿಂದ ಗೋಡೆಯನ್ನು ನೋಡಿಯೂ ಶೂನ್ಯವೆಂದುಕೊಂಡ ಅವಿಚಾರಿಗಳನ್ನು ಬಲ್ಲೆವು. ಅತ್ಯಂತ ಮೋಹದಿಂದ ಕೇವಲ ಗೋಡೆಯನ್ನು ನೋಡಿಯೂ ಕೂಡ, ಗೋಡೆ ಅಲ್ಲಿ ಇದ್ದರೂ ಕೂಡ ತಮ್ಮ ಮೋಹದ ಕಾರಣದಿಂದಾಗಿ ಅಲ್ಲಿ ಏನೂ ಇಲ್ಲವೆಂದು ಭಾವಿಸಿ ಅದಕ್ಕೆ ಹೋಗಿ ತಲೆಯನ್ನೇ ಢಿಕ್ಕಿ ಹೊಡಿಸಿಕೊಳ್ಳುವವರು ಇದ್ದಾರೆ. ದುರ್ಯೋಧನನು ಅಂತಹ ಒಂದು ಮೋಹದಲ್ಲಿ ಬಿದ್ದೆ ಆ ರಾಜಸೂಯ ಯಾಗದ ಸಂದರ್ಭದಲ್ಲಿ ಮಯನಿರ್ಮಿತ ಸಭಾಭವನದಲ್ಲಿ ನೀರಿಲ್ಲದ ಕಡೆ ಬೀಳಲಿಲ್ಲವೇ? ಗೋಡೆ ಇದ್ದ ಕಡೆ ಗೋಡೆಗೆ ಹೋಗಿ ತನ್ನ ತಲೆಯನ್ನು ಘಟ್ಟಿಸಿಕೊಳ್ಳಲಿಲ್ಲವೇ? ಅವಿಚಾರಿಗಳ ವಿಚಾರದಲ್ಲಿ ಹಾಗೆ ಆಗುತ್ತದೆ. ಅಂದರೆ ಕೆಲವು ನಮ್ಮ ವಿಚಾರದ ಮೇಲೆ, ನಮ್ಮ ಮನಸ್ಸಿನಲ್ಲಿ ಉಂಟಾಗಿರುವ ಕಲ್ಪನೆಯ ಮೇಲೆ ಉಂಟಾಗುತ್ತದೆ. ಅಸತ್ಯವಾದ ಯಕ್ಷನು ಮೂಢರ ಪ್ರಾಣಗಳನ್ನೇ ತಿನ್ನುವನು. ಸ್ವಪ್ನವನಿತೆಯು ಕನಸಿನಲ್ಲಿ ಕಾಣಿಸಿಕೊಳ್ಳುವ ಹೆಣ್ಣು ಜಾಗೃತ್ವನಿತೆಯಂತೆ ರತಿಸುಖವನ್ನೇ ಕೊಡುತ್ತಾಳೆ. ಚಿದಾತ್ಮನಲ್ಲಿ ಆಕಾಶವು ಅಸತ್ಯವೇ ಆಗಿದ್ದರೂ, ಚಿದಾತ್ಮನಲ್ಲಿ ಮುಂದೆ ಒಂದು ಜಾಗವಿದೆ ಎಂಬುದೇ ಅಸತ್ಯವಾಗಿದ್ದರೂ ಅದು ಯಾವ ಯಾವ ರೀತಿಯಲ್ಲಿ ಭಾಸವಾಗುವುದೋ ಹಾಗೆ ಹಾಗೆಯೇ ಸ್ಥಿರವಾಗಿ ನಿಲ್ಲುವುದು. ಮೋಡದ ನೆರಳು ನೋಡಿ ನೂರು ಕೈಗಳ ನಟನು ನರ್ತನ ಮಾಡುತ್ತಿರುವನೋ ಎಂದುಕೊಳ್ಳುವನು. ಆಕಾಶದಲ್ಲಿ ಕಾಣುವ ಮನಸ್ಸಿನ ವ್ಯಾಪಾರವು. ಅದರಂತೆಯೇ ಜಗತ್ತು ಕೂಡ ವಾಸ್ತವವಲ್ಲ. ಎಷ್ಟೋ ಬಾರಿ ಮೋಡವನ್ನು ನೋಡಿದಾಗ ಅದರಲ್ಲಿ ಯಾವ ಯಾವುದೋ ಪ್ರಾಣಿಗಳಿರುವಂತೆ, ಯಾವುದೋ ಒಂದು ಲೋಕವೇ ಇರುವಂತೆ ಭಾಸವಾಗುತ್ತದೆ. ಅಥವಾ ಮನುಷ್ಯನೇ ಅಥವಾ ದೇವಾನ್ ದೇವತೆಗಳು ನರ್ತನ ಮಾಡುತ್ತಿರುವಂತೆ, ಅವರ ರಥಗಳು ಹೋಗುತ್ತಿರುವಂತೆಲ್ಲ ಭಾಸವಾಗುತ್ತದೆ. ಆದರೆ ಇದೆಲ್ಲ ಮನಸ್ಸಿನಲ್ಲೇ ಇರುವಂತಹ ವ್ಯಾಪಾರವೇ ಹೊರತು ಆಕಾಶದಲ್ಲಿ, ಅಂದರೆ ಆಕಾಶದಲ್ಲಿರುವ ಮೋಡದಲ್ಲಿ ಏನೂ ಇರುವುದಿಲ್ಲ. ಅದರಂತೆಯೇ ಜಗತ್ತೂ ಕೂಡ ವಾಸ್ತವವಲ್ಲ. ಮನೋವ್ಯಾಪಾರವೇ ಆಕೃತಿಯಾಗುಳ್ಳ ಭ್ರಮಾಜಾತ ಪಿಶಾಚದಂತೆ ಈ ಜಗತ್ತೆಲ್ಲವೂ ಮಾಯಾ ಮಾತ್ರವು. ಇದು ಆರೋಧಕವು, ಅರೋಧಕವು ಅಂದರೆ ತಡೆಯಲಾರದ್ದು, ಅಭಿತ್ತಿಕವು, ನಿರಾಧಾರವು, ಅದಕ್ಕೆ ಯಾವ ಆಧಾರವೂ ಇಲ್ಲ, ಅದನ್ನು ತಡೆಯಲು ಸಾಧ್ಯವಿಲ್ಲ. ಮನಸ್ಸಿನ ಭಾವನೆಗಳು ಹೇಗೆ ಹೇಗೆ ಇರುತ್ತವೆಯೋ ಹಾಗೆ ಹಾಗೆ ಹೊರಗಿನ ಜಗತ್ತು ಕಾಣುತ್ತಾ ಹೋಗುತ್ತದೆ. ನಿದ್ದೆಯೇ ಬರದಿದ್ದವನಿಗೆ ಒಮ್ಮೆ ನಿದ್ದೆಯು ಬಂದರೆ ಅವನಿಗಾಗುವ ಸ್ವಪ್ನವು ಸ್ಫುಟವಾಗಿ ಅವನಿಗೆ ನೆನಪಿರುವಂತೆ ಈ ಜಗತ್ತು ಅಸತ್ಯವಾದರೂ ಸ್ಫುಟವಾಗಿರುವಂತೆ ಇರುವುದು. ಸ್ತಂಭವೇ ಅಚೇತನವೇ ಆದರೂ ತನ್ನಲ್ಲಿ ಶಿಲ್ಪಿ ವ್ಯಾಪಾರದಿಂದ ಸಾಲಭಂಜಿಕೆಯನ್ನು ಕಾಣುವಂತೆ. ಒಂದು ಕಂಬವನ್ನು ನೋಡಿದಾಗ ಆ ಕಂಬದಲ್ಲಿ ಏನಿರುತ್ತದೆ? ಕೇವಲ ಅದು ಕಲ್ಲಿನ ಕಂಬ. ಆದರೆ ಶಿಲ್ಪಿ ನಡೆಸುವ ವ್ಯಾಪಾರದಿಂದಾಗಿ ಅದೇ ಕಂಬದಲ್ಲಿ ಸಾಲಭಂಜಿಕೆಯನ್ನೇ, ಶಿಲಾಬಾಲಿಕೆಯನ್ನೇ ಕಾಣಬಹುದು.
ಅದೇ ರೀತಿಯಲ್ಲಿ ಬ್ರಹ್ಮ ಮಹಾಸ್ ಬ್ರಹ್ಮವೆಂಬ ಮಹಾಸ್ತಂಭವು ತನ್ನ ಮಾಯಾ ಪ್ರಾಬಲ್ಯದಿಂದ ಸೃಷ್ಟಿಯನ್ನು ತೋರಿಸುವುದು. ನನ್ನ ಮಗ್ಗುಲಲ್ಲಿ ಗೆದ್ದವರನ್ನು ಮಹಾಭಟರು ಹಿಡಿದು ಹೊಡೆದಂತೆ ಕನಸು ಕಂಡರೆ ಹೇಗೋ ಈ ಜಗತ್ತು ಬ್ರಹ್ಮದಿಂದ ಹುಟ್ಟಿತು ಎನ್ನುವುದು ಕೂಡ ಹಾಗೆಯೇ. ಅದು ಸ್ಪಷ್ಟವಾಗಿ ಮನಸ್ಸಿಗೆ ತೋರುತ್ತಿದ್ದರೂ ಕನಸೇ ಆಗಿರುವಂತೆ ಈ ಜಗತ್ತು ಸ್ವಪ್ನರೂಪವಾಗಿ ಉಂಟು ಹೊರತು ಬೋಧರೂಪವಾಗಿ ಇಲ್ಲ. ಶಿಶಿರದ ಕೊನೆಯಲ್ಲಿ ರಸವು ವಸಂತದ ತೃಣಗುಲ್ಮಾಲತಾರೂಪವಾಗಿ ಭೂಮಿಯಲ್ಲಿ ಮೆರೆಯುವಂತೆ ಬ್ರಹ್ಮದಲ್ಲಿ ಸೃಷ್ಟಿಯು ಮೆರೆಯುವುದು. ಅಂದರೆ ಶಿಶಿರವೆಂದರೆ ಚಳಿಗಾಲದ ಕೊನೆಯಲ್ಲಿ ಇದ್ದಕ್ಕಿದ್ದಂತೆ ಭೂಮಿಯಲ್ಲಿ ಇದ್ದಂತಹ ರಸ, ಆ ಚೇತನಾ ರಸವು ಅದು ಹೇಗೋ ಒಂದು ಲತೆಯಾಗಿ ಅರಳಿ ಬಹು ಗಿಡಗಳಾಗಿ, ಅದೇ ರೀತಿ ಇಡೀ ಜಗತ್ತು ಹಸಿರಾದಂತೆ ಕಾಣುವುದಿಲ್ಲವೇ ವಸಂತ ಮಾಸದಲ್ಲಿ? ಅದೇ ರೀತಿಯಾಗಿ ಬ್ರಹ್ಮದಲ್ಲಿ ಸೃಷ್ಟಿಯು ಮೆರೆಯುವುದು. ಸುವರ್ಣದಲ್ಲಿ ದ್ರವತ್ವವು ಹೇಗೆ ಅಡಗಿರುವುದೋ ಹಾಗೆಯೇ ಆತ್ಮವರ್ಗವು, ಆ ಆತ್ಮವರ್ಗದ ಅಣು ಅಣುವಿನಲ್ಲಿಯೂ ಸೃಷ್ಟಿಯಿರುವುದು. ಅಂಗಿಯಾದವನಿಗೆ ಅಂಗ ಸನ್ನಿವೇಶವು ಹೇಗೋ ಹಾಗೆಯೇ ಅನಂಗನು ಸ್ವಾತ್ಮನೂ ಆದ ಬ್ರಹ್ಮನಿಗೆ ಈ ಜಗತ್ತು ಹಾಗೆ. ಒಬ್ಬನು ಇನ್ನೊಬ್ಬನೊಡನೆ ಯುದ್ಧ ಮಾಡಿದಂತೆ ಕಂಡ ಕನಸು ಹೇಗೋ ಅದರಂತೆಯೇ ಸತ್ತಾಗಿ ಕಂಡರೂ ಅಸತ್ತಾಗಿರುವ ಜಗತ್ತು ವ್ಯೋಮದಲ್ಲಿರುವ ಆತ್ಮವೇ ಎನ್ನಬೇಕು. ಮಹಾಕಲ್ಪದ ಕೊನೆಯಲ್ಲಿಯೂ ಸರ್ಗದ ಮೊದಲಲ್ಲಿಯೂ ಈ ಜಗತ್ತು ಚಿತ್ತಾಗಿಯೇ ಕಾಣುವುದು. ಅದರಿಂದ ಚಿತ್ತು ಕಾರಣವಾಗಿ ಜಗತ್ತು ಉದಯಿಸಿಕೊಂಡಿತು ಎಂಬ ವ್ಯವಹಾರವು ಈಚಿನದು, ಅಸತ್ತು ವಾಸ್ತವವಲ್ಲ. ಈಗಿರುವ ಚತುರ್ಮುಖನು ಮುಕ್ತನಾಗುತ್ತಲೂ ಇನ್ನೊಬ್ಬ ಬ್ರಹ್ಮನು ಸ್ಮೃತಿಯಿಂದ ಹುಟ್ಟಿ ಬರುವನು ಎಂಬುದರಿಂದ ಆ ಸ್ಮೃತಿ ಜ್ಞಾನದಿಂದ ಸರ್ಗವು ಹುಟ್ಟುವುದು. ಅಂದರೆ ಈಗ ಈಗ ಕಾಣುತ್ತಿರುವ ಚತುರ್ಮುಖನು ಕಲ್ಪದ ಅಂದರೆ ಆ ಕಲ್ಪದ ಕೊನೆಯಲ್ಲಿ ಒಂದು ಪ್ರಳಯವಾದಾಗ, ಮಹಾಪ್ರಳಯವಾದಾಗ ಎಲ್ಲವೂ ನಾಶವಾಗಿ ಎಲ್ಲವೂ ಸಂಪೂರ್ಣವಾಗಿ ಲಯವಾಗಿ ಹೋದಾಗ ಅದೆಲ್ಲವೂ ಪರಬ್ರಹ್ಮದಲ್ಲಿ ಲಯವಾಯಿತು. ಕೊನೆಗೆ ಪರಬ್ರಹ್ಮವೊಂದೇ ಉಳಿಯುತ್ತದೆ, ಅದರಿಂದಲೇ ಎಲ್ಲವೂ ಸೃಷ್ಟಿಯಾಯಿತು ಎಂದು ಹೇಗೆ ಹೇಳುತ್ತೇವೆಯೋ ಹಾಗೆ ಪುನಃ ಸೃಷ್ಟಿಯಾಗುವಾಗ ಮತ್ತೊಬ್ಬ ಚತುರ್ಮುಖ ಬ್ರಹ್ಮನು ಹುಟ್ಟಿ ಬಂದನು. ಆ ಚೈತನ್ಯ, ಬ್ರಹ್ಮ ಚೈತನ್ಯ ಅಥವಾ ಆ ಪರಬ್ರಹ್ಮದಲ್ಲಿರುವಂತಹ ಚೈತನ್ಯವೇ ತಾನೇ ಕಾರಣವೇ ಇಲ್ಲದೆ ಪರಬ್ರಹ್ಮನೆಂಬ ಸಂಕಲ್ಪವನ್ನು, ಕ್ಷಮಿಸಿ, ಚತುರ್ಮುಖ ಬ್ರಹ್ಮನೆಂಬ ಸಂಕಲ್ಪವನ್ನು ಮಾಡಿಕೊಳ್ಳುತ್ತದೆ. ಆ ಚತುರ್ಮುಖ ಬ್ರಹ್ಮನ ಸಂಕಲ್ಪದಲ್ಲಿ ಈ ಜಗತ್ತು ಎಂಬ ಆ ಚಿದಾಕಾಶದಲ್ಲಿ ಈ ಜಗತ್ತು ಎಂಬ ಭ್ರಮೆ ಉದ್ಭವವಾಗುತ್ತದೆ. ಆ ಸ್ಮೃತಿ ಜ್ಞಾನದಿಂದಲೇ ಮೊದಲಿನ ಸರ್ಗವು ಹುಟ್ಟುತ್ತದೆ. ಕಲ್ಪದ ಆಚೆ ಸರ್ಗದ ಈಚೆ ಜ್ಞಾನ ಮಾತ್ರವೇ ಇರುವುದು. ಈಗ ಶ್ರೀರಾಮನು ಕೇಳುತ್ತಾನೆ, ಏಕೆಂದರೆ ಆತನ ಹಿಂದಿನ ಪ್ರಶ್ನೆಗೆ ವಸಿಷ್ಠರು ಉತ್ತರಿಸಿಯಾಗಿದೆ. ಏಕೆಂದರೆ ನಾವು ನಾವು ಹೇಗೆ ಸಂಕಲ್ಪಿಸಿಕೊಳ್ಳುತ್ತೇವೆಯೋ ಅದರಂತೆ ಅದೇ ಸಮಯದಲ್ಲಿಯೇ ಕ್ಷಣವಾದರೂ ಆಗಬಹುದು, ಕಲ್ಪವಾದರೂ ಆಗಬಹುದು. ಹಾಗೆ ಬೇರೆ ಬೇರೆ ಸಮಯವೇ ಆ ಜೀವಿಗೆ ಉಂಟಾಗುವ ಸಾಧ್ಯತೆ ಇರುತ್ತದೆ ಅವರವರ ಕಲ್ಪನೆಗೆ ತಕ್ಕಂತೆ. ಈಗ ಶ್ರೀರಾಮನು ಕೇಳುತ್ತಾನೆ, ವಿದೂರಥನು ಪದ್ಮರಾಜನಾದರೆ ಆ ವಿದೂರಥನ ಹಿಂದು ಮುಂದು ಎಂಬ ವಂಶವು ಕ್ರಮವಾಗಿ ಬಂದಂತೆ ಅಲ್ಲಿನ ಪೌರರಿಗೂ ಮಂತ್ರಿ ಮುಖ್ಯರಿಗೂ ಒಂದೇ ಸಮನಾಗಿ ತಿಳಿದುದು ಎಂತು. ಏಕೆಂದರೆ ಇಲ್ಲಿ ವಿದೂರಥನು ಈಗ ಮೊದಲು ಆತ ಪದ್ಮರಾಜನಾಗಿದ್ದ, ಆ ಪದ್ಮರಾಜನ ವಂಶ ಪರಂಪರೆಯೊಂದಿತ್ತು. ಆನಂತರ ಆದ ವಿದೂರಥನಾದ, ಆ ವಿದೂರಥನಾದವನು ಮರಣಿಸಿ ಮತ್ತೆ ಪುನಃ ಪದ್ಮರಾಜನ ದೇಹವನ್ನು ಹೊಕ್ಕು ಪದ್ಮರಾಜನೇ ಆಗಿರುವಂತಿದೆ. ಈ ರೀತಿಯಾಗಿ ಆತನ ಹಿಂದು ಮುಂದು, ಅಂದರೆ ಹಿಂದೆ ಎಂದರೆ ಆತನ ಪಿತೃಗಳು ಹಾಗೂ ಮುಂದೆ ಎಂದರೆ ಆತನ ಸಂತತಿ, ಇವರೆಲ್ಲರೂ ಕ್ರಮವಾಗಿ ಬಂದ್ ಬರುವುದು ಸಹಜ. ಅದೇ ರೀತಿ ಅಲ್ಲಿನ ಪೌರರಿಗೂ ಮಂತ್ರಿ ಮುಖ್ಯರಿಗೂ, ಏಕೆಂದರೆ ಅವರುಗಳು ಕೂಡ ವಿದೂರಥನ ಜನ್ಮ ಆ ಒಂದು ಸರ್ಗದಲ್ಲಿ ಯಾರು ಯಾರು ಇದ್ದರೋ ಆತನ ಪತ್ನಿಯೂ ಸೇರಿದಂತೆ ಅವರೆಲ್ಲರೂ ಪದ್ಮರಾಜನ ಸರ್ಗಕ್ಕೂ ಹಿಂದಿರುಗುವರೇ, ಅದು ಅವರಿಗೆ ಅದೇ ರೀತಿ ತಿಳಿದುದು ಎಂತು. ಈಗ ವಸಿಷ್ಠರು ಹೇಳುತ್ತಾರೆ, ಸರ್ವಸಂವಿತ್ ಸ್ವರೂಪವಾದ ಮುಖಚಿತ್ತನು ಇತರ ಚಿತ್ತುಗಳೆಲ್ಲವೂ ಅನುಸರಿಸುವವು. ಸರ್ವಸಂವಿತ್ ಸ್ವರೂಪವಾ ಸಂವಿತ್ ಸ್ವರೂಪವಾದ ಮುಖಚಿತ್ತವನ್ನು ಇತರ ಚಿತ್ತುಗಳು ಅನುಸರಿಸುವವು. ದೊಡ್ಡ ಬಿರುಗಾಳಿಯಲ್ಲಿ ವಾಯುಪ್ರವಾಹಗಳು ಹಲವಿದ್ದರೂ ಅದನ್ನೇ ಅನುಸರಿಸುವುದಿಲ್ಲವೇ? ಹಾಗೆ ಇಲ್ಲಿ ವಿದೂರಥನ ಚಿತ್ತವನ್ನು ಮುಖ್ಯ ಚಿತ್ತವೆಂದುಟ್ಟುಕೊಂಡರೆ ಆ ಮಂತ್ರಿ ಮುಂತಾದವರ ಎಲ್ಲ ಭರ್ತೃಗಣದ ಚಿತ್ತವು ಅದನ್ನೇ ಅನುಸರಿಸಿ ಬರುವಂತೆ ಅವರೆಲ್ಲರೂ ಅನುಸರಿಸಿ ಬರುತ್ತಾರೆ. ಹೀಗೆ ಸಂವಿತ್ತುಗಳು ಒಂದನ್ನೊಂದು ಹಿಡಿದು ನಡೆಯಬೇಕಾಗಿರುವುದರಿಂದ ರಾಜ ಪ್ರಜೆಗಳೆಲ್ಲರೂ ಏಕರೂಪವಾಗಿಯೇ ತೋರಿದರು. ಇಂತಹ ಕುಲದಿಂದ ಈ ನಮ್ಮ ರಾಜನು ಹುಟ್ಟಿದನು ಎಂದು ವೈದೂರಥಪುರದಲ್ಲಿ ಎಲ್ಲರಿಗೂ ಹೊಳೆಯಿತು. ಚಿತ್ ಸ್ವಭಾವವು ಹೀಗೇಗೆ ಹೊಳೆಯುವುದು ಎಂಬ ಕಾರಣವನ್ನು ಹುಡುಕುವುದು ಯುಕ್ತವಲ್ಲ. ಯಾವ ಕಾರಣದಿಂದಾಗಿ ಹಾಗೆ ಆಯಿತು? ಈಗ ಯಾರೋ ಒಬ್ಬ ವ್ಯಕ್ತಿಯನ್ನು ನೋಡುತ್ತೇವೆ, ಆತ ಇಂಥವರ ಮಗನಂತೆ, ಅವರ ವಂಶ ಇಂತಹದ್ದಂತೆ, ಆತ ಇಂತಲ್ಲಿ ಹುಟ್ಟಿದನಂತೆ ಎಂಬುದು ನಮ್ಮ ಚಿತ್ ಸ್ವಭಾವಕ್ಕೆ ಹೊಳೆಯುವುದು ಹೇಗೆ? ಅದಕ್ಕೆ ಕಾರಣ ಹುಡುಕಿಕೊಂಡು ಹೋಗುವುದರಲ್ಲಿ ಅರ್ಥವಿಲ್ಲ. ಯಾರೋ ಎಲ್ಲೋ ಹೇಳಿರುತ್ತಾರೆ, ಅದನ್ನೇ ಎಲ್ಲರೂ ನಂಬಿಕೊಂಡಿರುತ್ತಾರೆ. ಮಹಾರತ್ನದಲ್ಲಿ ಪ್ರಕಾಶವು ನಾನಾ ರೂಪವಾಗಿ ಕಾಣುವುದು ಅದರ ಸ್ವಭಾವವೇ ಅಲ್ಲದೆ ಅದಕ್ಕೆ ಬೇರೆ ಏನು ಕಾರಣವುಂಟು? ನಾನು ಈ ಕುಲದವನು, ಈ ಆಚಾರವುಳ್ಳವನು, ಇಂತಹ ರಾಜನು ಎಂಬ ಪ್ರತಿಭೆಯು ವಿದೂರಥ ಸಂವಿತ್ತಿ ಎಂಬ ರತ್ನದಿಂದ ಹೇಗೆ ಹುಟ್ಟಿತೋ ಹಾಗೆಯೇ ಯಾವ ಯಾವ ಸರ್ಗದಲ್ಲಿ ಎಷ್ಟೆಷ್ಟು ಜಂತುಗಳು ಯಾವ ಯಾವಾಗ ಹುಟ್ಟಿ ಬರುವವೋ ಅವೆಲ್ಲವೂ ಸರ್ವಗತವಾದ ಚಿದ್ಧಾತುವಿನಿಂದಲೇ ಒಂದಕ್ಕೊಂದು ಹೊಂದಿಕೊಂಡು ಹೋಗುವವು. ಎಂದರೆ ಇದನ್ನು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ವಸಿಷ್ಠರು ಹೇಳುತ್ತಾರೆ, ರಾಜನೆಂದರೆ ಸಪರಿವಾರನೆಂದೇ ಅರ್ಥವಾಗುವಂತೆ, ಮರವೆಂದರೆ ಹೇಗೆ ಬೇರು, ಬುಡ, ನಾರು, ತೊಗಟೆ, ಕೊಂಬೆ, ಎಲೆ, ಚಿಗುರು, ಕಾಯಿ, ಹಣ್ಣು ಇತ್ಯಾದಿ ಎಲ್ಲವೂ ಎಂಬಂತೆ ಸೃಷ್ಟಿ ಎಂದರೆ ಒಂದು ಸಮಗ್ರ ಸಂಸಾರ. ಆಯಾ ಸಂಸಾರದಲ್ಲಿ ಅದೊಂದು ಸಂವಿತ್ ಕಚನವೋ ಸಾಮಾನ್ಯವಾಗಿದ್ದು ವ್ಯಕ್ತಿಗತ ವೈಶಿಷ್ಟ್ಯವೋ ರಾಗದಲ್ಲಿ ಸ್ವರವಿರುವಂತೆ ಇರುವುದು. ಇಲ್ಲಿ ಗಮನಿಸಿ ನೋಡಿ, ನಮ್ಮ ಕನಸಿನಲ್ಲಿ ನಾವೊಂದು ಲೋಕವನ್ನು ಸೃಷ್ಟಿಸಿಕೊಳ್ಳುತ್ತೇವೆ. ಆ ಲೋಕದಲ್ಲಿ ನಮಗೊಬ್ಬ ಪತ್ನಿ ಇರುತ್ತಾಳೆ, ಮಕ್ಕಳಿರುತ್ತಾರೆ, ಅಥವಾ ಬೇರೆ ಸ್ನೇಹಿತ ಗಣಗಳಿರುತ್ತವೆ, ಬೇರೆ ಬೇರೆ ಪರಿವಾರ ಜನರಿರುತ್ತಾರೆ. ಅವರೆಲ್ಲ ಎಲ್ಲಿಂದ ಬಂದರು? ನಮ್ಮ ಚಿದಾಕಾಶದಲ್ಲಿ ಉಂಟಾದ ಕಲ್ಪನೆ ಏನಿದೆಯೋ ಆ ಕಲ್ಪನೆಯನ್ನು ಅನುಸರಿಸಿಯೇ ಅವರೆಲ್ಲರೂ ಬಂದುದಲ್ಲವೇ? ಇಲ್ಲಿಂದ ಈ ಕಲ್ಪನೆಯಿಂದ ನಾ ನಾಳೆಯ ದಿನ ಇನ್ನೊಂದು ಕಲ್ಪನೆಗೆ, ಇನ್ನೊಂದು ಕನಸಿಗೆ ಹೋದರೆ ಅಲ್ಲಿಯೂ ಅವರಲ್ಲಿ ಕೆಲವರು ಹಿಂದೆ ಬರಬಹುದು, ಬೇರೆಯವರು ಬರಬಹುದು. ಆ ಹೀಗೆ ಅವೆಲ್ಲವೂ ಕೂಡ ಅದನ್ನೇ ಅನುಸರಿಸಿ ಬರುತ್ತವೆ. ಇಲ್ಲಿ ಅವರೆಲ್ಲರೂ ಪ್ರತ್ಯೇಕ ಪ್ರತ್ಯೇಕ ವ್ಯಕ್ತಿಗಳು, ಅವರೆಲ್ಲರೂ ಪ್ರತ್ಯೇಕ ಪ್ರತ್ಯೇಕ ದೇಹವನ್ನು ಹೊಂದಿದವರು ಎಂಬುದು ಕೇವಲ ಮನಸ್ಸಿನ ಕಲ್ಪನೆ. ಹೇಗೆ ಕನಸಿನಲ್ಲಿ ನಾವು ಕಾಣುವಾಗ ನಮ್ಮ ಸುತ್ತ ಒಂದು ಲೋಕವಿರುತ್ತದೆಯೋ, ಆ ಲೋಕದಲ್ಲಿ ಜನಗಳಿರುತ್ತಾರೆಯೋ, ಆ ಜನಗಳೆಲ್ಲರೂ ಕೊನೆಗೆ ಎಲ್ಲಿ ಹೋಗುತ್ತಾರೆ? ಅವರೆಲ್ಲರೂ ಕೂಡ ನಮ್ಮ ಚಿತ್ತಿನಲ್ಲಿ ಉಂಟಾಗುವ ಕನಸನ್ನು ಅನುಸರಿಸಿಯೇ ಕನಸಿನಿಂದ ಕನಸಿಗೆ ಬರಬಹುದು, ಬರದೆಯೂ ಇರಬಹುದು, ಬೇರೆ ಬೇರೆಯವರು ಬರಬಹುದು. ಅದೆಲ್ಲವೂ ಕನಸಿನ ಸೃಷ್ಟಿಯೇ. ಅದರಂತೆಯೇ ಜಾಗೃತ್ ಲೋಕದ ನಮ್ಮ ಚಿದಾಕಾಶದಲ್ಲಿ ಉಂಟಾದ ಸಂಕಲ್ಪದ ಸೃಷ್ಟಿಯಲ್ಲಿ ಅವರೆಲ್ಲರೂ ಬರುತ್ತಾರೆ, ಹೋಗುತ್ತಾರೆ. ಯಾವ ಸಂವಿತ್ತು ಅಕಂಪಿತವಾಗಿ ತೀವ್ರ ವೇಗವುಳ್ಳದ್ದಾಗುವುದೋ ಅದು ಮೋಕ್ಷದವರೆಗೆ ಏಕರೂಪವಾಗಿ ಸ್ಥಿರವಾಗಿ ನಿಲ್ಲುವುದು. ಅಂದರೆ ನಾನು ನಾನು ಪ್ರತಿಯೊಂದು ಕನಸಿನಲ್ಲೂ ಇದ್ದೇ ಇರುತ್ತೇನೆ, ನನ್ನೊಂದಿಗೆ ಇನ್ನೂ ಹಲವರು ಇರುತ್ತಾರೆ. ಆದರೆ ಆ ನಾನು ಎಂಬ ಭಾವವೇನಿದೆ ಅದು ಪ್ರತಿ ಕನಸಿನಿಂದ ಕನಸಿಗೂ ವಿಸ್ತರಿಸಿಕೊಳ್ಳುತ್ತಲೇ ಹೋಗುತ್ತದೆ. ಅದೇ ರೀತಿ ಜಾಗೃತ್ ಜಗತ್ತಿನಲ್ಲೂ ನಾನು ಎನ್ನುತ್ತಿರುವುದನ್ನು ಆ ಕ್ಷಣಕ್ಕೆ ಸತ್ಯ ಎಂದಿಟ್ಟುಕೊಂಡರೆ ಉಳಿದುದೆಲ್ಲವೂ ಮಿಥ್ಯೆಯಾಗಿರುತ್ತದೆ. ಕೊನೆಗೊಂದು ದಿನ ಎಚ್ಚರವಾದಾಗ ಅರಿವಾಗುತ್ತದೆ ಈ ನಾನು ಎಂಬುದು ಸತ್ಯವಲ್ಲ ಎಂಬುದು. ಮುಂದೆ ಅದನ್ನು ನೋಡೋಣ. ಯಾವ ಸಂವಿತ್ತು ಅಕಂಪಿತವಾಗಿ ತೀವ್ರ ವೇಗವುಳ್ಳದ್ದಾಗುವುದೋ ಅದು ಮೋಕ್ಷದವರೆಗೆ, ಅಂದರೆ ನಾನು ಎಂಬುದು ಇಲ್ಲ ಎಂಬುದರ ಅರಿವಾಗುವವರೆಗೂ ಏಕರೂಪವಾಗಿ ಸ್ಥಿರವಾಗಿ ನಿಲ್ಲುವುದು. ಈ ಚಿದ್ವಿಲಾಸಗಳು ಎಷ್ಟೇ ಪ್ರಬಲವಾಗಿದ್ದರೂ ಒಂದಕ್ಕೊಂದು ಹೊಂದಿಕೊಂಡೇ ಇರುವುದರಿಂದ ಜೀವ ಚೈತನ್ಯ ರೂಪವಾದ ಚಿದಾದರ್ಶದಲ್ಲಿ ಅದರ ಸ್ವಭಾವವೇ ಕಾರಣವಾಗಿ ಮಿಕ್ಕ ಜಗದಾದಿ ಪರಮಾಂತವಾದ ಸ್ವಭಾವಗಳೆಲ್ಲವೂ ಪ್ರತಿಬಿಂಬಿಸುವವು.
ನಾನಾ ವಿಧವಾಗಿರುವ ಸಂವಿತ್ತುಗಳಲ್ಲಿ ಅತಿ ಯತ್ನಶೀಲವಾದುದು ಯಾವುದೋ ಅದು ಸಮುದ್ರಗಾಮಿನಿಯಾದ ಮಹಾನದಿಯು. ಮಿಕ್ಕವುಗಳನ್ನೆಲ್ಲ ತನ್ನ ವಶ ಮಾಡಿಕೊಳ್ಳುವಂತೆ ಇತರ ಸಂವಿತ್ತುಗಳನ್ನೆಲ್ಲ ತನ್ನಂತೆಯೇ ಮಾಡಿಕೊಳ್ಳುವುದು. ಗಮನಿಸಿ, ಮಹಾನದಿಯೊಂದು ಹರಿಯುತ್ತಿರುತ್ತದೆ, ಮಾರ್ಗದಲ್ಲಿ ಅದೆಷ್ಟೋ ಜಲರಾಶಿಗಳು ಬಂದು ಅದನ್ನು ಸೇರಿಕೊಳ್ಳುತ್ತವೆ, ಎಷ್ಟೋ ಜರಿಗಳು, ಸಣ್ಣ ಪುಟ್ಟ ನದಿಗಳೆಲ್ಲ ಬಂದು ಸೇರಿಕೊಳ್ಳುತ್ತವೆ. ಅದೆಲ್ಲವನ್ನು ತನ್ನ ವಶ ಮಾಡಿಕೊಂಡು ಮಹಾನದಿಯು ಹೇಗೆ ಬೆಳೆಯುತ್ತಾ ಹೋಗುವುದೋ ಹಾಗೆ ನಮ್ಮ ಸಂಕಲ್ಪವೆಂಬ ಚಿದಾಕಾಶದಲ್ಲಿ ಉಂಟಾಗಿರುವ ಸಂಕಲ್ಪದಲ್ಲಿ ಹಲವಾರು ಇತರ ಜೀವಿಗಳಿರುವಂತೆ ಭಾಸವಾಗುತ್ತದೆ. ಅವು ಹೊಸ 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 ನದಿಗಳು ಬಂದು ಸೇರಿಕೊಳ್ಳುತ್ತಾ ಹೋಗಬಹುದು. ಆದರೆ ಅಂತಿಮವಾಗಿ ಸಾಗರದಲ್ಲಿ ನದಿಯು ಲೀನವಾಗುವ ಹಾಗೆ ಈ ಒಂದು ಬ್ರಹ್ಮದಲ್ಲಿ ಲೀನವಾದಾಗ ಆ ಮುಕ್ತಿಯು ದೊರೆಯುವವರೆಗೂ ಪ್ರತ್ಯೇಕ ಅಸ್ತಿತ್ವವನ್ನು ಉಳಿಸಿಕೊಂಡಿರುತ್ತೇವೆ. ಸಮಸಮವಾಗಿರುವ ಸಂವಿತ್ತುಗಳಲ್ಲಿ ಚಿತ್ ಸ್ವಭಾವಕ್ಕೆ ಅನುಗುಣವಾಗಿ ಯತ್ನಿಸುವಾಗ ಅತಿ ಬಲವಾದ ಒಂದು ಗೆಲ್ಲುವುದು, ಹೀನ ಬಲದಿಂದ ಇನ್ನೊಂದು ಮುಳುಗುವುದು. ಪರಮಾಣು ಕಣ ಕಣದಲ್ಲಿಯೂ ಹೀಗೆ ಸೃಷ್ಟಿ ಸಹಸ್ರಗಳು ಎಷ್ಟೆಷ್ಟೋ ಹುಟ್ಟುತ್ತವೆ, ಸತ್ತಿವೆ, ಇವೆ. ಆದರೂ ಯಾವುದು ಯಾವುದನ್ನು ವ್ಯಾಪಿಸಿಕೊಂಡಿಲ್ಲ, ಯಾವುದು ಯಾವುದನ್ನು ಹೊತ್ತುಕೊಂಡಿಲ್ಲ. ಎಲ್ಲವೂ ಚಿದಾಕಾಶವೇ ಆಗಿ ಶಾಂತವಾಗಿ ಸರ್ವವು ಅಭಿತ್ತಿಮತ್ ಅಂದರೆ ಒಂದೇ, ಪ್ರತ್ಯೇಕವಲ್ಲದುದು ಆಗಿ ಇರುವುದು. ಅವ್ಯಾವುದೂ ಪ್ರತ್ಯೇಕವಲ್ಲ, ಎಲ್ಲವೂ ಒಂದೇ ಚಿದಾಕಾಶದಲ್ಲಿಯೇ ಒಂದೇ ಸಂಕಲ್ಪದಿಂದಲೇ ಹುಟ್ಟಿಕೊಂಡಿರುವಂತಹುದು ಇಡೀ ಜಗತ್ತು ಕೂಡ. ಈ ಕಾಣುತ್ತಿರುವ ದೃಶ್ಯ ಜಾಲವೆಲ್ಲವೂ ನಿರ್ನಿದ್ರ, ನಿದ್ರೆಯಲ್ಲಿ ಇಲ್ಲದ ಸ್ವಪ್ನವೆಂದು ತಿಳಿ. ಇದು ಪರಮಾರ್ಥ ದೃಷ್ಟಿ ಇಲ್ಲದುದರಿಂದ ಅಸನ್ಮಯವಾದರೂ ಸತ್ತೇ ಎಂಬಂತೆ ಅನುಭವಕ್ಕೆ ಬರುತ್ತಿರುವುದು. ಇಷ್ಟಾದರೂ ಇದರಲ್ಲಿ ಅವಶ್ಯವಾಗಿ ಮುಂದೆ ಜ್ಞಾನವು ಲಭಿಸಲು ಅವಕಾಶವಾಗುವುದು ಎಂದು ಇದು ಅವಶ್ಯಂಭಾವಿ ಬೋಧವು. ಪತ್ರ ಪುಷ್ಪ ಫಲ ಎಂಬ ಅಂಶಾತ್ಮಕವಾಗಿ ನಾನಾ ಆಗಿದ್ದರೂ ಮರವು ತಾನು ಒಂದೇ ಆಗಿರುವಂತೆ ಅನಂತ ಸರ್ವಶಕ್ತ್ಯಾತ್ಮವಾದರೂ ಬ್ರಹ್ಮವು ಒಂದೇ ಒಂದಾಗಿತು ಇರುವುದು. ಹೇಗೆ ಮರದಲ್ಲಿ ಪತ್ರ ಪುಷ್ಪ ಫಲ ಎಂದು ಬೇರೆ ಬೇರೆಗಳಿದ್ದರೂ ಕೂಡ ಮರವು ತಾನೇ ಒಂದೇ ಆಗಿರುವುದಿಲ್ಲವೇ? ಹಾಗೆಯೇ ಅನಂತ ಶಕ್ತ್ಯಾತ್ಮಕವಾಗಿದ್ದರೂ ಬ್ರಹ್ಮವು ಒಂದೇ ಒಂದಾಗಿ ಇರುವುದು. ಕೇವಲ ದೃಶ್ಯರೂಪವಾಗಿ ಹಲವು ವಿಧಗಳಾಗಿ, ಹಲವು ವ್ಯಕ್ತಿಗಳಾಗಿ, ಹಲವು ಪ್ರದೇಶಗಳಾಗಿ, ಕಾಲಗಳಾಗಿ ಅದು ನಮ್ಮ ಕಣ್ಣಿಗೆ, ಅಂದರೆ ನಮ್ಮ ಚಿತ್ ಸಂಕಲ್ಪದಲ್ಲಿ ಕಾಣಿಸಿಕೊಳ್ಳುವುದು. ಜನ್ಮಾದಿರಹಿತವಾದ ಈ ಬ್ರಹ್ಮವು ಮಾಯಾ ದೃಷ್ಟಿಯಿಂದ ನೋಡಿದಾಗ ಪ್ರಮಾತ್ಯ, ಪ್ರಮೇಯ, ಪ್ರಮಾಣ ಎಂಬ ತ್ರಿಪುಟಿ ರೂಪವಾಗಿ ಕಂಡರೂ ವಿಚಾರ ಮಾಡಿ ತಿಳಿದ ಜ್ಞಾನಿ ಯಾವನಿಗೂ ಯಾವಾಗಲೂ ಮರೆಯಾಗುವುದಿಲ್ಲ, ಮರೆಯುವುದಿಲ್ಲ.
ಆ ಬ್ರಹ್ಮವೆಂಬುದು ಉದಯ ಅಂದರೆ ಉತ್ಪತ್ತಿ, ಅಸ್ತಮಯ ಅಂದರೆ ಪ್ರಳಯ ಎಂಬುದಿಲ್ಲದ ಸತ್ಯವಸ್ತುವು. ಉತ್ಪತ್ತಿ ಮತ್ತು ಪ್ರಳಯ, ಉತ್ಪತ್ತಿ ಮತ್ತು ನಾಶ, ಸೃಷ್ಟಿ ಮತ್ತು ವಿನಾಶ ಇವೆಲ್ಲವೂ ಏನಿದ್ದರೂ ಅಸತ್ಯವಾದಂತಹ ಜಗತ್ತಿಗೆ, ಅಂದರೆ ಬ್ರಹ್ಮದಲ್ಲಿ ಕಾಣಿಸಿಕೊಳ್ಳುವಂತಹ, ಬ್ರಹ್ಮದ ಬ್ರಹ್ಮದ ಚಿದಾಕಾಶದಲ್ಲಿ ಕಾಣಿಸಿಕೊಳ್ಳುವಂತಹ ಅಸತ್ಯ ಅಸತ್ಯವಾದ ಜಗತ್ತೇ ಹೊರತು ಸತ್ಯವಾದುದಲ್ಲ. ಸತ್ಯವಾದುದೆಲ್ಲವೂ ಬ್ರಹ್ಮವೆಂಬುದೊಂದೇ, ಅದೊಂದೇ ಸತ್ಯವಸ್ತುವು. ತಮಸ್ಸನ್ನೂ ಕೂಡ ಅವಿದ್ಯೆಯನ್ನೂ ಕೂಡ ಈ ಬ್ರಹ್ಮವು ಬೆಳಗಬಲ್ಲದು. ದಿಕ್ಕಾಲ ರೂಪಿಯಾದರೂ ಅದು ಸತ್, ಏಕವು, ಅನಾದಿಯು, ಶುದ್ಧವು, ಆದಿ ಅಂತ ಮಧ್ಯರಹಿತವು, ಸೌಮ್ಯವಾಗಿ ಒಮ್ಮೆ ತರಂಗವಲನಗಳಿಂದ ಕೂಡಿ ಇನ್ನೊಮ್ಮೆ ಇದ್ದರೂ ನೀರು ಒಂದೇ ಆಗಿರುವಂತೆ ಇದು ನಿರ್ವಿಕಾರವಾಗಿಯೇ ಇರುವುದು. ನಿಶೂನ್ಯವಾದ ಆಕಾಶದಲ್ಲಿ ಅದರ ಶೂನ್ಯತೆಯೇ ನಾನಾ ವಿಧವಾಗಿ ಕಾಣಿಸಿಕೊಳ್ಳುವಂತೆ ಈ ಬ್ರಹ್ಮವೇ ಸಂಕಲ್ಪ ವಿಕಲ್ಪಗಳಿಂದ ದ್ವೈತವಾಗಿಯೂ ಏಕವಾಗಿಯೂ ಅಹಂ ತ್ವಂ ಇತ್ಯಾದಿ ಜಗತ್ ಸ್ವರೂಪವಾಗಿಯೂ ಸರ್ವಶುದ್ಧ ಜ್ಞಾನ ಪ್ರಕಾಶವಾಗಿಯೂ ಬೆಳಗುವುದು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಲ್ಮೀಕಿ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಲೀಲೋಪಾಖ್ಯಾನ ಪ್ರಯೋಜನ ಕಥನ ಎಂಬ ಅರವತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.